ಯಾವತ್ತು ರೈಡ್ ಮಾಡ್ತೀವಿ ಗೊತ್ತಿಲ್ಲ ಅವ್ರ ಮನೆಗಳು. ನಾವು
ಖಂಡಿತ ಸರ್.
10,000 20,000 ಡಿಮ್ಯಾಂಡ್ ಮಾಡ್ತಾ ಇರ್ತಾರಲ್ಲ, ಯಾರ್ರೀ ಅವರು? We know, ಅವ್ರ ಹೆಸರೆಲ್ಲ ಗೊತ್ತಿದೆ ನಮಗೆ, ಹೇಳೋದಿಲ್ಲ ನಾವು. ಅದು ಸ್ವಲ್ಪ ಹಂಗೆ ಇರಲಿ. ಅವ್ರ ಮನೆ ಗಿನೆ ಸ್ವಲ್ಪ ಎಲ್ಲ ಸರ್ಚ್ ಮಾಡ್ತಾಯಿದ್ದೀವಿ, ಅದು ಎಲ್ಲಿ ಆಸ್ತಿ ಮಾಡಿ ಎಲ್ಲ ಚೆಕ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೀವು ಬೇಕು ಅಂತ ಆರ್ಡಿನರಿ ಇದಾಗುತ್ತೆ, ಡೆಲಿವರಿ ಆಗುತ್ತೆ. ನೀವು ಅದು ಇದು ಮಾಡಿ ಸಿಸರಿನ್ ಮಾಡಿ 10,000 20,000 ಡಿಮ್ಯಾಂಡು ಅಂತ especially one doctor, you know by this time ಗೊತ್ತಾಯ್ತು ನಿಮ್ಗೆ ಯಾರು ಅಂತ. ಎಷ್ಟು? 5,000 ಏನಂತಂದ್ರಿ?
ಸ್ವಲ್ಪ ಹಿಂದೆ ಬರ್ತೀನಿ.
ಇರ್ರಿ ಹಂಗೆ.
ಏನಂತಂದ್ರೆ 5,000 ನೀವು?
ಚೆಕ್ ಮಾಡಪ್ಪ ಇದೆಯಾ ಅಂತ. 5,000
5,000 ಇದ್ದರೆ ಸರಿ, ನೀವು 3,000 ಕೊಡಿ, 3,300 ರೂಪಾಯಿ.
ಕರೆಕ್ಟ್ ಮಾಡು.
ಅಲ್ಲ, ಏನಕ್ಕೆ ಡಾಕ್ಟ್ರೆ ಬೇಕು ನಮಗೆ? ಬೆಂಗಳೂರ ಇದು, ಎಲ್ಲಿ ನಿಮ್ಮೂರು?
Sir, Chintamani.
Chintamani ಏನಕ್ಕೆ 5,000 ಎತ್ಕೊಂಡ್ಬರ್ಬೇಕು ಡಾಕ್ಟ್ರು ನೀವು ಆಸ್ಪತ್ರೆಗೆ? 500 ರೂಪಾಯಿ ಇದ್ರೆ ಸಾಕು. ಇಲ್ಲ ಎಮರ್ಜೆನ್ಸಿಗೆ ಹೋಗಿ ಬರ್ಬೋದು ಏನೋ ಆದರೆ. ಓಯ್, ಅದೇನೋ ಶೋಕಿನಾ?
ಸರ್, ಹಂಗೇನಿಲ್ಲ. ಫ್ಯಾನು
3,300 sir.
ಹಾಂ ಬಿಡಿ
ಫ್ಯಾನ್ ತೊಗೋಬೇಕಂತ.
ಸರ್, ಮನೆಗೆ ಹೋಗಿ ತಗೊಂಬನ್ನಿ ಸರ್. ನೀವು ಬಂದರೆ ಸಾಯಂಕಾಲ ಕೊಡಬೇಕು, ದಿನ ಸಾಯಂಕಾಲ ಡಿಕ್ಲೇಷನ್ ಇಲ್ಲ, ಬೆಳಗ್ಗೆ ಬರ್ತದೆ.
ಬಂಗಾರ ಡಿಕ್ಲರೇಷನ್ ಮಾಡಬೇಕು.
ನಾನು ಆತು ಬೆಳಗ್ಗೆ ಸಾಯಂಕಾಲ ಮಾಡಬೇಕು, ಬರ್ಬೇಕು ಹೋಗ್ಬೇಕು ಎರಡು ಕಡೆ ಮಾಡಬೇಕು.
ಹೌದು ಹೌದು ಸರ್, ಹೌದು
ನೀವು ಸಾಯಂಕಾಲ ಡಿಕ್ಲೇಷನ್ ಇಲ್ಲ ಮಿಸ್ಟರ್ ಡಾಕ್ಟರ್, ಎಲ್ಲಿ ಹೇಳಿದ್ದವರು?
ಸರ್, ಹಿಂದೆ ಬನ್ನಿ sir.
Ensure morning 9:30, evening ಅವ್ರು ಎಷ್ಟೊತ್ತಿಗೆ ಹೋಗ್ತಾರೋ ಅಷ್ಟೊತ್ತಿಗೆ ಡಿಕ್ಲೇಷನ್ ಮಾಡೋಬೇಕು. ನೀವು ರೆಗ್ಯುಲರ್ ಚೆಕ್ ಮಾಡ್ತಾ ಇರಬೇಕು. ನೀವು ಚೆಕ್ ಮಾಡೋಕ್ಕಾಗ ನಮ್ಮ ಕಳಿಸ್ತೀವಿ ನಾವು. See, this is mandate sir. ಅದನ್ನು ಮಾಡ್ತಿದ್ರು ಅಂತ ಮಾಡ್ಬೇಕು ನೀವು. ನಮಗೆ ಬೇಜಾರಾಗುತ್ತೆ ರೀ, ನಿಮ್ಮ ಚೆಕ್ ಮಾಡೋಕ್ಕೆ ಬೇಜಾರಾಗುತ್ತೆ ನಮಗೆ, ವಿಧಿ ಇಲ್ಲ, ನೋವಾಗುತ್ತೆ ನಮಗೆ. You should not. ಆ ಲೇಡಿ ಡಾಕ್ಟ್ರನ್ನ ಚೆಕ್ ಮಾಡೋಕ್ಕೂ ನಮ್ಗೆ ಅವಮಾನ ಆಗುತ್ತೆ. ಆದರೆ ನಮ್ಮ ಕಂಪ್ಲೇಂಟ್ಸ್ ಇದೆ, ಏನು ಮಾಡ್ಬೇಕು ಹೇಳಿ? ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಇರಬೇಕು ಸರ್.
ತಗೊಳ್ಳೋಣ ಎಲ್ಲರೂ. ಸರ್ ತೋರಿಸ್ತಾರೆ
ಅಲ್ಲಿ
ಹಾಜರಾತಿಯನ್ನು.
58 ಜನ, ಇವತ್ತು 50 ಜನ ಅಂತ ಇಲ್ವಲ್ಲ ರೀ ಡಾಕ್ಟರ್ಸು, 5-6 ಜನ ಇದ್ದೀರ ಅಷ್ಟೇ ನೀವು.
ಮೂರು ಜನ ಲೀವ್ ಹಾಕಿದ್ದಾರೆ ಸರ್, ಬೇರೆಯವರು.
ಹಾಂ
ಇದು NHM ಅಲ್ಲಿ ಇರ್ತಾರೆ ಸರ್. ಅದು ರೆಗ್ಯುಲರ್ದು, ಇದು NHM.
ಹಾಂ, ಕ್ಯಾಶ್ ಇಷ್ಟ ಇಲ್ಲಮ್ಮ.